ನಮಸ್ಕಾರ, Oneindia Kannada ಲೈವ್ಗೆ ಸ್ವಾಗತ. ರಾಜ್ಯ, ದೇಶ, ಸಿನಿಮಾ, ಕ್ರೀಡೆ ಎಲ್ಲ ಸುದ್ದಿಗಳ ಹೈಲೈಟ್ಸ್ ಅನ್ನ ನಿಮ್ ಮುಂದೆ ಕೊಡ್ತಾ ಇದೀವಿ. ಒಂದೊಂದಾಗಿ ಒಂದೊಂದೇ ಸುದ್ದಿಗಳನ್ನ ಬಿಚ್ಚಿಡುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಇದು ಒನ್ ಇಂಡಿಯಾ ಕನ್ನಡದ ಲೈವ್ ನ ಮೊದಲನೇ ಸುದ್ದಿಯನ್ನ ನೋಡೋದಾದ್ರೆ, ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ನವೆಂಬರ್ ಕ್ರಾಂತಿಯನ್ನ ಎದುರಿಸುತ್ತಾ, ಈ ಸುದ್ದಿ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಯತ್ನಾಳ್ ಹೊಸ ಪಕ್ಷವನ್ನ ಕಟ್ಟಿ ನಾನು ಬುಲ್ಡೋಸರ್ ಅನ್ನ ನುಗ್ಗಿಸಿಯೇ ನುಗ್ಗಿಸ್ತೀನಿ, ವಿಧಾನಸೌಧದ ಮುಂದೆ 15 ಬುಲ್ಡೋಸರ್ ಪೂಜೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದು ಹೇಳಿದ್ದಲ್ಲಿ ಪ್ರದೀಪ್ ಈಶ್ವರ್ ಅವರ ಚಿಕ್ಕಬಳ್ಳಾಪುರದಲ್ಲಿ. ಅದಕ್ಕೆ ಪ್ರದೀಪ್ ಈಶ್ವರ್ ಕೌಂಟ್ರು ಬೇರೆ ಕೊಟ್ಟಿದ್ದಾರೆ. ಇನ್ನು ಇದೆಲ್ಲದರ ನಡುವೆ ಇವತ್ತು ಬಹಳ ಮುಖ್ಯವಾದಂತ ವಿಚಾರ ಅಂದ್ರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆತ ಪ್ರಕರಣ ಆಗಿರುವಂತದ್ದು. ಇದಕ್ಕೊಂದು ಹಿನ್ನೆಲೆ ಕೂಡ ಇದೆ, ಯಾಕೆ ಆಗಿರಬಹುದು ಅನ್ನುವಂತ ಒಂದು ಹಿನ್ನೆಲೆ ಕೂಡ ಇದೆ. ಅದರ ಬಗ್ಗೆ ದೇಶಾದ್ಯಂತ ತೀವ್ರ ಚರ್ಚೆ ನಡೀತಾ ಇದೆ. ಈ ಹಿಂದೆ ಕೂಡ BR Gavai ಅವರ ವಿರುದ್ಧ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ವಿರುದ್ಧ ಚರ್ಚೆ ನಡೆದಿತ್ತು. ಅದೇನು ಅಂತ ಕೂಡ ಹೇಳ್ತೀನಿ, ನೀವು ಕೊನೆವರೆಗೂ ನೋಡ್ಬೇಕು. ಹಾಗೇನೆ ಕ್ರಿಕೆಟ್ನಲ್ಲಿ ಅಪರೂಪದ ಸಾಧನೆಯನ್ನ ಭಾರತ ಮೂಲದ ಆಸ್ಟ್ರೇಲಿಯಾ ಕ್ರಿಕೆಟಿಗ ಹರ್ಜಾಸ್ ಸಿಂಗ್ ಮಾಡಿದ್ದಾರೆ. ಒಂದು ಪಂದ್ಯದಲ್ಲಿ 314 ರನ್ ಅನ್ನು ಹೊಡೆದಿದ್ದಾರೆ. ಅದರಲ್ಲಿ ಎಷ್ಟು ಸಿಕ್ಸ್ ಇದ್ವು ಅಂತ ಅನ್ನೋದನ್ನ ನೀವು ಕೇಳಬೇಕು. ಇದು ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ನಲ್ಲಿ ಆಗಿರುವಂತದ್ದು. ಹಾಗಾಗಿ ಈ ಎಲ್ಲ ಸುದ್ದಿಗಳನ್ನ ಒಂದೊಂದಾಗಿ ನಿಮ್ ಮುಂದೆ ತಂದಿಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಮ್ಮ ರಾಜ್ಯದ ಸುದ್ದಿಯನ್ನೇ ನಿಮ್ ಮುಂದೆ ಇಡ್ಬೇಕು. ಸಿದ್ದರಾಮಯ್ಯನವರಿಗೆ 301 ಮಠಾಧೀಶರುಗಳ ಸ್ವಾಮೀಜಿಗಳ ಬೆಂಬಲ ಸಿಕ್ಕಿರುವಂತದ್ದು. ಇದು ಯಾಕೆ? ಸ್ವಲ್ಪ ಇದರ ಹಿನ್ನೆಲೆ ನೋಡ್ಬೇಕು. ಸಿದ್ದರಾಮಯ್ಯನವರನ್ನ ಇವರ ಎದೆಯನ್ನ ಬಗದ್ರೆ ಬಸವಣ್ಣನೇ ಇರ್ತಾರೆ ಅನ್ನುವಂಥದ್ದು ಈ ಸ್ವಾಮೀಜಿಗಳು ಹೇಳಿರುವಂತ ಹೊಗಳಿಕೆ. ಅದು ಸಂದರ್ಭಕ್ಕೆ ತಕ್ಕಂತೆ ಆ ಹೊಗಳಿಕೆಯನ್ನ ಕೊಟ್ಟಿರಬಹುದು. ಸೊ ಸಿದ್ದರಾಮಯ್ಯನವರ ಏನು ಕಾಯಕವೇ ಕೈಲಾಸ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಸಿದ್ದರಾಮಯ್ಯನವರು ಬಸವಣ್ಣನ ವಚನವನ್ನ ನಾವು ಅಷ್ಟು ಪಾಲಿಸ್ತೀವಿ, ಚಾಚು ತಪ್ಪದೆ ನುಡಿದಂತೆ ನಡೀತೀವಿ ಅಂತ ಹೇಳ್ತಾರೆ. ಆದ್ರೆ ಬಹಳಷ್ಟು ನಾವು ಅವರ ವಿಚಾರಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಮಾಧ್ಯಮ ವಿರೋಧ ಪಕ್ಷದ ರೀತಿ ಕೆಲಸ ಮಾಡಬೇಕಾಗತ್ತೆ. ಸೊ ಸಿದ್ದರಾಮಯ್ಯನವರ ಸರ್ಕಾರದ ನಡೆಗಳನ್ನ ಬಹಳ ಬಾರಿ ನಾನೇ ಟೀಕೆ ಮಾಡ್ತಾ ಇರ್ತೀನಿ. ಸುದ್ದಿಗಳಲ್ಲಿ ಅವರ ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ತೋರಿಸ್ತಾ ಇರ್ತೀವಿ. ಸಿದ್ದರಾಮಯ್ಯನವರ ಸರ್ಕಾರ ಗ್ಯಾರಂಟಿಗಳ ವಿಚಾರದಲ್ಲಿ ವೈಫಲ್ಯ ಕಾಣ್ತಾ ಇರೋದನ್ನ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಎದೆ ಬಗದ್ರೆ ಬಸವಣ್ಣ ಇರ್ತಾರೆ ಅಂತ ಸ್ವಾಮೀಜಿಗಳು ಹೇಳ್ತಾ ಇರೋದು ನೋಡಿದ್ರೆ ಇದು ಹೊಗಳಿಕೆಗೆ ಅಂತ ಅನ್ನಿಸ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಏನು ಸಿದ್ದರಾಮಯ್ಯನವರಿಗೆ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಆಯ್ತು ಅಂತ ಅನ್ನಿಸ್ತಾ ಇದೆ. ಯಾಕೆ ಈ ಶಕ್ತಿ ಪ್ರದರ್ಶನ? ಇದನ್ನೇ ಯೋಚಿಸ್ಬೇಕು ನಾವು. ಯಾವ ಸಂದರ್ಭದಲ್ಲಿ ಆಗ್ತಾ ಇದೆ ಶಕ್ತಿ ಪ್ರದರ್ಶನ?
ಸಿದ್ದರಾಮಯ್ಯನವರಿಗೆ ಈ ಅಹಿಂದ ವರ್ಗದ ಬೆಂಬಲ ಇದೆ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ. ಆದ್ರೆ ಇವರಿಗೆ ಲಿಂಗಾಯತ ಸಮುದಾಯದ ಬೆಂಬಲ ಇದೆಯಾ ಅನ್ನೋದನ್ನ ತೋರಿಸ್ಕೊಳ್ಬೇಕಾಗಿತ್ತೇನೋ ಈ ಸಂದರ್ಭದಲ್ಲಿ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಅಧಿಕಾರ ಸಿಗಲ್ಲ ಅಂತಂದಾಗೆಲ್ಲ ಅಥವಾ ಅಧಿಕಾರ ಹೋಗುತ್ತೆ ಅಂದಾಗ್ಲೆಲ್ಲ ಈ ರೀತಿಯ ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ. ಅದು ಯಾವುದೇ ನಾಯಕರಾದ್ರೂ ಸಹಜವಾಗಿ ಮಾಡ್ತಾರೆ. ಅದರಲ್ಲೂ ಸಿದ್ದರಾಮಯ್ಯನವರಿಗೆ ಅವರ ಹುಟ್ಟುಹಬ್ಬದ ನೆಪದಲ್ಲಿ ಮಾಡ್ತಾರೆ, ಅಹಿಂದ ಸಮಾವೇಶದ ನೆಪದಲ್ಲಿ ಮಾಡ್ತಾರೆ. ಈ ರೀತಿಯಲ್ಲಿ ಒಂದು ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯನ್ನ ಮಾಡ್ಕೊಳ್ತಾರೆ. ಈಗ ಸ್ವಾಮೀಜಿಗಳು ಬಂದು ಸಿದ್ದರಾಮಯ್ಯನವರಿಗೆ ಹೂವಿನ ಏನು ಅಭಿಷೇಕವನ್ನೇ ಮಾಡಿ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನವರಂತೂ ನಮ್ಮ ಮೆಟ್ರೋಗೆ ಬಸವಣ್ಣ ಮೆಟ್ರೋ ಅಂತ ಹೆಸರಿಡಬೇಕು ಅಂತ ಕೇಂದ್ರಕ್ಕೆ ಶಿಫಾರಸು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಬಹಳ ಅಂದ್ರೆ ಲಿಂಗಾಯತರ ಪರವಾಗಿ ಒಂದಷ್ಟು ಮಾತಾಡಿದ್ದಾರೆ. ಸಹಜವಾಗಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಲಿಂಗಾಯತ ಸಮುದಾಯದ ಬೆಂಬಲ ಬೇಕಾಗಿದೆ. ಯಾಕಂದ್ರೆ DK Shivakumar ಏನ್ ಕ್ಲೈಮ್ ಮಾಡ್ತಾರೆ ಹೈಕಮಾಂಡ್ ಹತ್ರ, ಸಿದ್ದರಾಮಯ್ಯನವರಿಗೆ ರಾಜ್ಯದ ಎರಡು ದೊಡ್ಡ ಸಮುದಾಯದ ಬೆಂಬಲ ಇಲ್ಲ, ಆ ಎರಡು ದೊಡ್ಡ ಸಮುದಾಯದ ಬೆಂಬಲನ ನಾನ್ ತಗೊಂಡ್ ಬಂದು ಮುಂದಿನ ಬಾರಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರ್ತೀನಿ. ಹೇಗಿದ್ರು ಕಾಂಗ್ರೆಸ್ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪರವಾಗಿದ್ದಾರೆ. ಅದು ಸಿದ್ದರಾಮಯ್ಯನವರು ಇದ್ರು ಇಲ್ದಿದ್ರು ಸದ್ಯಕ್ಕಂತೂ ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ಸೇ ಏನು ಶಕ್ತಿ. ಯಾಕಂದ್ರೆ JDS ಅಂತೂ ಬಿಜೆಪಿ ಪರ ಇದೆ. JDS ಈಗ ಜಾತ್ಯತೀತ ಸಿದ್ಧಾಂತವನ್ನು ಬಿಟ್ಟು ಹಿಂದುತ್ವ ಸಿದ್ಧಾಂತದ ಪರ ಇದೆ. ಹಾಗಾಗಿ ಅಲ್ಪಸಂಖ್ಯಾತರು ಯಾರಿಗೆ ಮತ ಹಾಕ್ಬೇಕು ಅಂದ್ರೆ ಸಹಜವಾಗಿ ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೆ. ಇನ್ನ ಹಿಂದುಳಿದ ವರ್ಗದವರು, ದಲಿತ ಸಮುದಾಯದವರು, ಇವರಿಗೆ ನಾವೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿರೋದ್ರಿಂದ ಈ ಬಡ ವರ್ಗದ ಜನ, ಬಹುತೇಕರು ಬಡ ವರ್ಗದ ಜನ ಎಲ್ಲಿದ್ದಾರೆ ಅಂದ್ರೆ ಏನು ಹಿಂದುಳಿದ ವರ್ಗದವರು ದಲಿತ ಸಮುದಾಯದಲ್ಲಿದ್ದಾರೆ. ಹಾಗಾಗಿ ಇವರಂತೂ ಕಾಂಗ್ರೆಸ್ಗೆ ಮತ ಹಾಕ್ತಾರೆ. ಇನ್ನ ನಮಗ್ ಬೇಕಾಗಿರೋದು ಯಾರ ಮತ ಅಂದ್ರೆ ಒಕ್ಕಲಿಗ ಹಾಗೆ ಲಿಂಗಾಯತ್ ಸಮುದಾಯದವರು. ಈ ಎರಡು ಸಮುದಾಯ ಸಿದ್ದರಾಮಯ್ಯನವ್ರ ಜೊತೆಗಿಲ್ಲ ಅಂತ DK Shivakumar claim ಮಾಡಬಹುದು, ತಮ್ಮ ವಾದವನ್ನ ಮುಂದಿಡಬಹುದು ಹೈಕಮಾಂಡ್ ಮುಂದೆ. ಸಿದ್ದರಾಮಯ್ಯನವರಿಗೆ CM ಸ್ಥಾನ ಏನು ಆ ಪವರ್ ಶೇರಿಂಗ್ ನ ಮಾತನ್ನ ನನಗೆ ಈಗಲೇ ನಡೆಸ್ಕೊಡಿ, ಸೊ ನನಗೆ ಈ ಸಮುದಾಯಗಳು ನನ್ನ ಪರವಾಗಿ ಇದಾವೆ, ನಾನು ಒಕ್ಕಲಿಗ ಸಮುದಾಯದವನು, ಸೊ ಅಲ್ಪಸಂಖ್ಯಾತ ಹೇಗೂ ಬಂದೇ ಬರುತ್ತೆ. ಈಗ ಇರೋದೇನು 2028ರಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರಬೇಕು. ಅದನ್ನ ಮಾಡೋದಕ್ಕೆ ನಾನು ಈಗಾಗ್ಲೇ 2023ರಲ್ಲಿ ತಂದಿದ್ದೀನಿ, ಮತ್ತೆ ತರ್ತೀನಿ, ಯಾಕೆಂದ್ರೆ ಈ ಎಲ್ಲ ಸಮುದಾಯಗಳ ವಿಶ್ವಾಸ ನನಗಿದೆ ಅಂತ ಅವ್ರು ಕ್ಲೈಮ್ ಮಾಡ್ಬೋದು. ಸಿದ್ದರಾಮಯ್ಯನವರು ಅದಕ್ಕೇನೆ ತಮ್ಮ ಆಪ್ತ ಬಳಗದ ಮೂಲಕ ಲಿಂಗಾಯತ ಸಮುದಾಯದ 301 ಸ್ವಾಮೀಜಿಗಳನ್ನ ಕರೆಸಿ, ನೋಡಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವಾಮೀಜಿಗಳು ನನ್ನ ಬೆಂಬಲಕ್ಕಿದ್ದಾರೆ ಅಂದ್ರೆ ರಾಜ್ಯಾದ್ಯಂತ ವೀರಶೈವ ಏನು ಮಠಗಳೇನಿದಾವೆ ಅವರೆಲ್ಲರೂ ಕೂಡ ನನ್ನ ಪರವಾಗಿದ್ದಾರೆ ಅನ್ನೋ ರೀತಿಯ ಒಂದು ಕ್ಲೈಮ್ ಅನ್ನ ಮಾಡೋದಿಕ್ಕೂ ಕೂಡ ಇದೊಂದು ಅವಕಾಶ ಆಗಬಹುದು. ಹಾಗಾಗಿನೇ ಈ ತರದ್ದೊಂದು ಲೆಕ್ಕಾಚಾರ ನಡೀತಾ ಇದೆಯಾ. ಜೊತೆಗೆ ಎಲ್ಲ ಲಿಂಗಾಯತ ಸಮುದಾಯವನ್ನ ಒಲಿಸ್ಕೊಳ್ಳಿಕ್ಕೆ ಬಸವಣ್ಣ ಮೆಟ್ರೋ ಅಂತ ಹೇಳಿ ಮೆಟ್ರೋ ಹೆಸರನ್ನ ಕರ್ನಾಟಕದಲ್ಲಿ ಬದಲಾಯಿಸೋದಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡಿದೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂತದ್ದು. ಇವೆಲ್ಲ ಕೂಡ ಈ ಸಮಯ ಸಂದರ್ಭಕ್ಕೆ ಮಾಡಬೇಕಾದಂತ ಒಂದಷ್ಟು ಗಿಮಿಕ್ಗಳ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದು ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿ ಅಂತ ಏನ್ ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ಪೂರಕವಾಗಿ ನಡೀತಾ ಇರೋ ಘಟನೆಗಳ. ಈ ನವೆಂಬರ್ ಕ್ರಾಂತಿ ನಡೆಯಲ್ಲ ಅಂತ ಜಮೀರ್ ಹೇಳ್ತಾರೆ, ಮಹಾದೇವಪ್ಪ ಹೇಳ್ತಾರೆ. ಆದ್ರೆ ಯಾವ DK Shivakumar ಆಪ್ತರು ಕೂಡ ಇದು ನಡೆಯಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ನವೆಂಬರ್ ಅಲ್ಲಿ ಆ ಪವರ್ ಶೇರಿಂಗ್ 2.5 ವರ್ಷ ಆದಾಗ ಆಗ್ಬೇಕು ಅನ್ನುವಂಥದ್ದು DK ಆಪ್ತ ಬಣದಿರುವಂತದ್ದು ಬೇಡಿಕೆ. ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಬಣ ಸಹಜವಾಗಿನೇ ಸಿದ್ದರಾಮಯ್ಯನವರು 5 ವರ್ಷ CM ಆಗ್ತಾರೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಇನ್ನು ಹೈಕಮಾಂಡ್ ಯಾರು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಬಾಯಿ ಬಿಡಬಾರ್ದು, ಬಾಯಿ ಮುಚ್ಕೊಂಡಿರ್ಬೇಕು ಅಂತೇಳಿ ಅವರಿಗೆಲ್ಲ ಶೋಕಾಸ್ ನೋಟಿಸ್ ಅನ್ನು ಕೊಡ್ತಾ ಇದೆ, ಶಿಸ್ತು ಉಲ್ಲಂಘನೆಗೆ ನೋಟಿಸ್ ಕೊಡ್ತಾ ಇದೆ. ಆದ್ರೆ ಇದರ ನಡುವೆ ಆಗ್ತಾ ಇರುವಂತ ತಯಾರಿಗಳಿದೆಯಲ್ಲ, ಸಿದ್ದರಾಮಯ್ಯನವರು ಕಳೆದ 3 ತಿಂಗಳಲ್ಲಿ 5 ಬಾರಿ ಏನೋ ಹೈಕಮಾಂಡ್ ಭೇಟಿಯಾಗಿದ್ದಾರೆ, DK Shivakumar 6 ಬಾರಿ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ತಮ್ಮ ತಮ್ಮ ಕ್ಲೇಮ್ಗಳನ್ನ ಮಂಡಿಸ್ತಾ ಇದ್ದಾರೆ ಹೈಕಮಾಂಡ್ ಮುಂದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದೆ ಹೋಗಿ ನೋಡಿ, ನನ್ನ ಶಕ್ತಿ ಇದು, ಏನಾದ್ರೂ ನಾನು ದನಿ ಎತ್ತಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಅಲುಗಾಡುತ್ತೆ ಅನ್ನುವಂತ ಕ್ಲೇಮ್ ಅನ್ನ ಸಿದ್ದರಾಮಯ್ಯನವರು DK Shivakumar ಮಾಡ್ತಾ ಇದಾರ. DK Shivakumar ಮಾಡೋದು ಡೌಟು, ಸಿದ್ದರಾಮಯ್ಯನವರು ಮಾಡ್ತಾರೆ. ಈ ಕಡೆ DK Shivakumar ಏನ್ ನಂದೇನಿದೆ, ನನ್ಗೇನು ಮಾತು ಕೊಟ್ಟಿದ್ದೀರಾ ಅದನ್ನ ಉಳಿಸ್ಕೊಳ್ಳಿ ಅಂತ ಸಿದ್ದರಾಮಯ್ಯನವರು DK Shivakumar ಕೇಳ್ತಾ ಇರಬಹುದು. ಅದಕ್ಕೆ ಸಿದ್ದರಾಮಯ್ಯನವರು, ಏ DK Shivakumar ಏನ್ ಹೇಳ್ತಾರೆ ಕೇಳ್ಬೇಡ್ರಿ, ನಂದ್ ಕೇಳಿ, ನನ್ನ ಶಕ್ತಿಯಲ್ಲಿ ಈ ಸರ್ಕಾರ ನಿಂತಿದೆ, ನಾನು ಹೇಳ್ದಂಗೆ ಈ ಸರ್ಕಾರ ನಡೆಯುತ್ತೆ, DK Shivakumar ಮುಂದಿನ ಅವಧಿಲಿ ಆಗ್ತಾರೆ ಬಿಡಿ, ನನಗೆ ಈ 5 ವರ್ಷ ಬಿಟ್ಕೊಡಿ, ಆವಾಗ ಮಾತು ಕೊಟ್ಟಿದ್ದೀರಾ, ಆವಾಗಿನ ಮಾತುಗಳೇ ಮುಂದುವರಿಬೇಕು, ಈಗ ಸರ್ಕಾರನ ಇಷ್ಟು ನನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇರೋದು ನಾನು, ನನ್ನ ನಂಬಿಕೆಯಲ್ಲಿ 140 ಶಾಸಕರು ಸರ್ಕಾರದಲ್ಲಿ ಸುಭದ್ರವಾಗಿ ಎಲ್ಲೂ ಕೂಡ ಅಲುಗಾಡದೆ ಇದಾರೆ, ಇಲ್ದಿದ್ರೆ ಬಿಜೆಪಿ ಆಪರೇಷನ್ ಮಾಡದೆ ಬಿಡ್ತಿತ್ತ ಇವ್ರನ್ನ ಅನ್ನೋ ರೀತಿ ಸಿದ್ದರಾಮಯ್ಯನವರು ನಾನೇ ಗಟ್ಟಿಯಾಗಿ ಇಟ್ಕೊಂಡಿರೋದು ಮೇಟಿ ನಾನೇ, ಸೊ ನನ್ನನ್ನು ಮುನ್ನುಗ್ಗೋಕ್ ಬಿಡಿ, DK Shivakumar ಮತ್ತೊಂದ್ಸಾರಿ ಬದಲಾಯಿಸಿ ಅಂತ ಹೇಳಿದ್ರೆ ಗ್ಯಾರಂಟಿ ಸರ್ಕಾರದಲ್ಲಿ ಒಡಕ್ ಬರುತ್ತೆ ಅಂತ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ ಇಂಡೈರೆಕ್ಟ್ ಆಗಿ ಅಂತ ಅನ್ನಿಸ್ತಾ ಇದೆ. ಇದೆಲ್ಲವೂ ಒಂದಕ್ಕೊಂದು ಪೂರಕವಾಗಿ ಕಾಣಿಸ್ತಾ ಇರೋದ್ರಿಂದ ಈ ವಿಷಯ ಹೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಡೆವಲಪ್ಮೆಂಟ್ಸ್ ಆಗಬಹುದು, ಅದನ್ನು ಕೂಡ ನಿಮ್ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಮತ್ತೊಂದು ಕಡೆ ಇರುವ ಸರ್ಕಾರ ಒಂದು ಮಟ್ಟಿಗೆ ಸುಭದ್ರವಾಗಿ ಅಂತ ದೊಡ್ಡ ರೆಬೆಲ್ಲು DK Shivakumar ಹೇಳಿಕೆ ಕೊಡೋದು ಅದ್ಯಾವ್ದು ಇಲ್ಲದೆ ಸುಮ್ನೆ ಹೋಗ್ತಾ ಇದ್ರೆ, ಮತ್ತೊಂದ್ ಕಡೆ 2028ಕ್ಕೆ ನಾನೇ CM ಅಂತ ಘೋಷಣೆ ಮಾಡ್ಕೋತಾ ಇದ್ದಾರೆ ಯತ್ನಾಳ್. ಯತ್ನಾಳ್ ಅವ್ರಿಗೆ ಏನೋ ಜೋಶ್ ಬಂದ್ಬಿಟ್ಟಿದೆ. ಈ ಮದ್ದೂರಲ್ಲಿ ಆದಂತ ಗಣೇಶ ವಿಸರ್ಜನಾ ಮೆರವಣಿಗೆ ಮೇಲೆ ಆದಂತ ದಾಳಿ ಆದ್ಮೇಲೆ ಅವರಿಗೆ ಸಿಕ್ಕಂತ ಜನ ಬೆಂಬಲ ನೋಡ್ಬಿಟ್ಟು ಅವರೇ ಫುಲ್ ಜೋಶಲ್ಲಿದ್ದಾರೆ, ಎಲ್ಲರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಮುಂದಿನ 2028ರ ಮುಖ್ಯಮಂತ್ರಿ ನಾನೇ ಆಗಿರ್ತೀನಿ, ಹಿಂದುತ್ವದ ಸರ್ಕಾರ ಬರುತ್ತೆ, ವಿಧಾನಸೌಧದ ಮುಂದೆ 15 ಬುಲ್ಡೋಸರ್ಗಳು ಪೂಜೆ ಮಾಡ್ತೀನಿ. 3 ಕಾರಣಕ್ಕೆ ಬುಲ್ಡೋಸರ್ಗಳು ಬೇಕು. 3 ಕಾರಣಕ್ಕೆ. ಬರೀ ಅಕ್ರಮ ಕಟ್ಟಡಗಳು ಅಥವಾ ಕಿಡಿಗೇಡಿಗಳ ಮನೆಯನ್ನು ಉರುಳಿಸೋದಿಕ್ಕಲ್ಲ, ಈ ಏನು ನೀರು, ಕಾಲುವೆಗಳು, ಬೇರೆ ಬೇರೆ ಕಾಮಗಾರಿಗಳು ಮಾಡೋದಿಕ್ಕೆ JCB ಬೇಕಲ್ವಾ? ಸೊ ಅದಕ್ಕೋಸ್ಕರ JCB. ಆಮೇಲೆ ಬೆಂಗಳೂರಲ್ಲಿ ಸಾವಿರಾರು ಕೋಟಿ ಹಣ ಮಾಡ್ಕೊಂಡು ಮನೆ ಮಾಡ್ಕೊಂಡಿದ್ದಾರೆ ನೋಡಿ ಒಂದಷ್ಟು ಜನ. ಯಾವ ರಾಜಕಾರಣಿಗಳಲ್ಲಿ ಆಸ್ತಿ ಹೆಚ್ಚಿದೆ ಅಂತ ಲಿಸ್ಟ್ ತಂದ್ರೆ ಅದರಲ್ಲಿ ಕರ್ನಾಟಕದವರೇ ಮುಂದಿದ್ದಾರೆ. ಸಹಜವಾಗಿ DK Shivakumar, Byrathi Suresh ಇವರಿಬ್ಬರ ಆಸ್ತಿ ಅಂದ್ರೆ ದೇಶದ ಟಾಪ್ 10 ಏನು ಶಾಸಕರುಗಳಲ್ಲಿ ಆಸ್ತಿ ಹೆಚ್ಚಿರೋರು ಅಂತ ಬಂದ್ರೆ ಕರ್ನಾಟಕದವರು ಟಾಪ್ 10 ಅಲ್ಲಿ ಬರೋರ್ಲಿ ಇವರಿಬ್ಬರಿದ್ದಾರೆ. ಸೊ ಈ ತರದಲ್ಲಿ ಅತ್ಯಂತ ಹೆಚ್ಚು ಆಸ್ತಿ ಮಾಡ್ಕೊಂಡಿದ್ದಾರೆ. ಇವರೆಲ್ಲ ರಾಜ ಕಾಲುವೆಗಳ ಮೇಲೆ ಏನು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿದ್ದಾರೆ. ಅವೆಲ್ಲವನ್ನ ಬೀಳಿಸ್ಬೇಕಲ್ಲ. ಸೊ ರಾಜ ಕಾಲುವೆ ಚೆನ್ನಾಗಿ ಹೋಗ್ಬೇಕಲ್ವಾ? ಯಾವುದೇ ರೀತಿ ಬೆಂಗಳೂರಲ್ಲಿ ಅಲ್ಲಲ್ಲಿ ನೀರು ಉಕ್ಕೋದು ಅಥವಾ ಮಳೆಗಾಲದಲ್ಲಿ ಎಲ್ಲಾ ಕಡೆ ಡ್ರೈನೇಜ್ ಬ್ಲಾಕ್ ಆಗೋದು ಸಮಸ್ಯೆ ಆಗ್ಬಾರ್ದಲ್ಲ. ಎಲ್ಲ ಕ್ಲಿಯರ್ ಮಾಡಿಸ್ತೀನಿ, ಬುಲ್ಡೋಸರ್ ತಗೊಂಡ್ ಬಂದು ರೆಡಿಯಾಗಿ ಪೊಲೀಸರ ಕೈಗೆ AK-47 ಕೊಡ್ತೀನಿ. ಇವೆಲ್ಲ .202 ಆ ಬ್ರಿಟಿಷರ್ ಕಾಲದ ಸೆಲ್ಯೂಟ್ ಹೊಡೆಯೋ ಬಂದೂಕ್ಗಳೆಲ್ಲ ಬೇಡ. ಏನಿದ್ರು AK-47 ಕಂಡಲ್ಲಿ ಗುಂಡು. ಯಾರಾದ್ರೂ ಜಾಸ್ತಿ ಮಾತಾಡಿದ್ರೆ ಅವ್ರಿಗೆ ಏನು ಬುಲ್ಡೋಸರ್ ಬಾಬಾ ರೀತಿಲಿ ಉತ್ತರ ಪ್ರದೇಶ ಯೋಗಿ ಸರ್ಕಾರದ ರೀತಿಲಿ ನಾನು ಸರ್ಕಾರ ಮಾಡ್ತೀನಿ, ಹಿಂದುತ್ವ ಸರ್ಕಾರ ಬರುತ್ತೆ ನೋಡಿ ಅಂತ ತಯಾರಾಗ್ತಾ ಇದ್ದಾರೆ. ಯಾರು? ಯತ್ನಾಳ್. ಯತ್ನಾಳ್ ಎಲ್ಲಿ ಹೇಳಿದ್ದು ಈ ಮಾತನ್ನ ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರ ಯಾರ್ದು ಮಾತಿನ ಮಲ್ಲ ಪ್ರದೀಪ್ ಈಶ್ವರ್ ಅವರ ಕ್ಷೇತ್ರ. ಅವ್ರು ಅದಕ್ಕೆ ಕೌಂಟರ್ ಕೊಡದೆ ಇರ್ತಾರ? ಸೊ ಮಾರನೇ ದಿನ ಅವ್ರು ಕೌಂಟರ್ ಕೊಟ್ಟಿದ್ದಾರೆ. ಏನ್ರಿ ನನ್ ಮುಂದೆ ಗೆದ್ದು ತೋರಿಸಿ ನೋಡೋಣ ಯತ್ನಾಳ್ ಅವ್ರೆ, ಬರೀ ಭಾಷಣ ಬಾಯಿ ಮಾತಲ್ಲಿ ಹಿಂದುತ್ವ ಅಂದ್ರೆ ಆಗಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ ನಾವು ನುಡಿದಂತೆ ನಡೆದಿದ್ದೇವೆ, ಮಹಿಳೆಯರಿಗೆ 2-2 ಸಾವಿರ ಕೊಡ್ತಾ ಇದೀವಿ, ನಮ್ಮ ಸರ್ಕಾರ ಎಲ್ಲರ ಭರವಸೆಗಳನ್ನ ಈಡೇರಿಸ್ತಾ ಇದೆ, ನಮಗೆ ಜನರು ಬೆಂಬಲ ಇದೆ, 140 ಶಾಸಕ ಬಲದ ಸರ್ಕಾರ ಇದೆ, ಮುಂದಿನ ಬಾರಿ ಚುನಾವಣೆಯಲ್ಲಿ ನಾವೇ ಗೆಲ್ತೀವಿ, ನೋಡೋಣ, ನೀವು ನನ್ ಮುಂದೆ ಬಂದು ಗೆದ್ದು ತೋರಿಸಿ, ನೀವು ದೊಡ್ಡ ನಾಯಕ ಅಂತ ಅನ್ನೋದಾರೆ ಆವಾಗ ಒಪ್ಕೋತೀನಿ. ಈ ಪ್ರದೀಪ್ ಈಶ್ವರು ಗೆದ್ದು ತೋರಿಸಿ ಗೆದ್ದು ತೋರಿಸಿ ಅಂತ ಹೇಳಿ ಸವಾಲ್ ಹಾಕಿದ್ದೇನೆ ಇದೇ ಮೊದ್ಲಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ತೋರಿಸಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ತೊಡೆ ತಟ್ಟಿದ್ದಂತ ಪ್ರದೀಪ್ ಈಶ್ವರು ಆಮೇಲೆ ಏನೇನೋ ಅದರಲ್ಲಿ ಏನು ಕಾರಣಗಳನ್ನ ಹುಡ್ಕೊಂಡು ಉಪಕಥೆಗಳನ್ನ ಹೇಳ್ಕೊಂಡು ಇಲ್ಲ ಇಲ್ಲ ನಾನು ಹಂಗಲ್ಲ ಹೇಳಿದ್ದು ಹಿಂಗ್ ಹೇಳಿದ್ದು ಅಂತ ಹೇಳಿ ತಪ್ಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಯಾರ್ ತಾನೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕಾಗುತ್ತೆ ಹೇಳಿ? ಯಾಕಂದ್ರೆ ಅವ್ರಿಗೆ ಅನ್ಸಿತ್ತು ಚಿಕ್ಕಬಳ್ಳಾಪುರ ಒಂದು ವಿಧಾನಸಭಾ ಕ್ಷೇತ್ರ ಗೆಲ್ಲೋಕಾಗದೆ ಇರುವಂತ ಇವರಿಗೆ ಡಾಕ್ಟರ್ ಕೆ ಸುಧಾಕರ್ ಅದು ನನ್ನಂತ ಒಬ್ಬ ಹೊಸಬನ ವಿರುದ್ಧ ಗೆಲ್ಲಕ್ಕಾಗ್ಲಿಲ್ಲ, ಇನ್ನ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಬಿಡ್ತಾರ, ಎಲ್ಲಾ ತಾಲೂಕುಗಳಿಂದ ವಿಶ್ವಾಸನ ತಗೊಂಡು ಮತ ತಗೊಂಡು ಗೆಲ್ಲಕ್ಕಾಗತ್ತಾ ಅಂತ ಅನ್ಕೊಂಡಿದ್ರು. ಅಂಗ್ಳಕ್ ಹಾರ್ದಿರೋನ್ ಆಕಾಶಕ್ಕೆ ಹಾರ್ತಾನ ಅಂತಾರಲ್ಲ, ಸೊ ಹಂಗೆ ಚಿಕ್ಕಬಳ್ಳಾಪುರ ತಾಲೂಕ್ ಗೆಲ್ಲಕ್ಕಾಗ್ದಿದ್ದೊಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದ್ರೆ ಆ ಲೋಕಸಭಾ ಕ್ಷೇತ್ರನ ಗೆದ್ದು ಬಿಡ್ತಾನ ಅಂತ ಅನ್ಕೊಂಡಿದ್ರು. ಆದ್ರೆ ಮೋದಿ ಅನ್ನೋ ಒಂದು ಅಲೆ ಇತ್ತಲ್ಲ, ಮೋದಿ ಬಂದಿದ್ರು ಅಲ್ಲಿಗೆ.
ಸುಧಾಕರ್ಗೆ ಲೋಕಸಭೆ ಅಂತ ಬಂದಾಗ ಜನ ಬಿಜೆಪಿಗೆ ಮತ ಕೊಡ್ತಾರೆ. ಲೋಕಸಭೆ ಅಂತ ಬಂದಾಗ ಮೋದಿ ಪರ ಒಲವು, ಬಿಜೆಪಿ ಪರ ಒಲವಿರುತ್ತೆ ಸಹಜವಾಗಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಲೀಡ್ ಅಂತ ತಗೊಳಕ್ ಆಗ್ಲಿಲ್ಲ. ಹಾಗಾಗಿ ಗೆದ್ಕೊಂಡಿದ್ದೇನಿದ್ರು ಕಲ್ಯಾಣ ಕರ್ನಾಟಕದ ಕ್ಷೇತ್ರಗಳನ್ನು ಸಹಜವಾಗಿ ಗೆದ್ಕೊಂಡ್ರು, ದಾವಣಗೆರೆ ಗೆದ್ಕೊಂಡ್ರು, ಕೆಲವೊಂದು ಬೆಂಗಳೂರು ಏನು ಗ್ರಾಮಾಂತರ ಕೂಡ ಕಳ್ಕೊಂಡ್ಬಿಟ್ರು, DK Suresh ಸೋತೋಗ್ಬಿಟ್ರು. ಹಂಗಾಗಿ ಗೆದ್ದಿದ್ ಕೆಲವೇ ಕೆಲವು ಕ್ಷೇತ್ರಗಳು ಚಿಕ್ಕೋಡಿನ ಗೆದ್ಕೊಂಡ್ರು. ಹಾಗಾಗಿ ಕಾಂಗ್ರೆಸ್ ಲೋಕಸಭೆ ಅಂತ ಬಂದಾಗ ಮೋದಿ ಅಲೆಯಲ್ಲಿ ಗೆಲ್ಲುತ್ತೆ. ಹಾಗಾಗಿ ಡಾಕ್ಟರ್ ಕೆ ಸುಧಾಕರ್ ಗೆದ್ದು ಬಿಟ್ರು. ಪ್ರದೀಪ್ ಈಶ್ವರ್ ಕೊಟ್ಟ ಮಾತಿನಂತೆ ರಾಜೀನಾಮೆ ಕೊಡ್ಬೇಕಾಗಿತ್ತು, ಆದ್ರೆ ಅದನ್ನ ಕೊಡ್ಲಿಲ್ಲ. ಸೊ ಈ ರೀತಿ ಪ್ರದೀಪ್ ಈಶ್ವರ್ ಬಿಡಿ, ಮಾತಲ್ಲಿ ಮಾತಿನ ಮಲ್ಲ, ಅವರು ಮಾತಲ್ಲಿ ಎಲ್ಲವನ್ನ ಕೂಡ ಸಂಭಾಳಿಸ್ತಾ ಇರ್ತಾರೆ. ಹಾಗಾಗಿ ಈ ಯತ್ನಾಳು ಮಾತಿಗೆ ಪ್ರದೀಪ್ ಈಶ್ವರ್ ಈ ಹಿಂದೆನೂ ಕೂಡ ಅವ್ರ ನಡುವೆ ಒಂದಷ್ಟು ಮಾತಲ್ಲಿ ಮಾತಿನ ಚಕಮಕಿಗಳಾಗಿ ತುಂಬಾನೇ ಮಜಾ ಇದ್ದಿದ್ದು. ಅಂದ್ರೆ ಈ ಯಾವ ರೀತಿ ಮಾತಾಡಿದ್ರು ಯತ್ನಾಳ್ ಅಂದ್ರೆ, ಮೊದ್ಲೆಲ್ಲ ಜೋಕರ್ಸ್ಗಳು ಸರ್ಕಸ್ ಅಲ್ಲಿ ಇರ್ತಾ ಇದ್ರು, ಈಗ ಜೋಕರ್ಗಳು ವಿಧಾನಸೌಧದಲ್ಲಿದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಕೋಪ ಮಾಡ್ಕೊಂಡು ಪ್ರದೀಪ್ ಈಶ್ವರ್ ಮಾತಾಡಿರ್ಬೋದು. ಇದು ಮಾತು ಏನು ಮಾತು ವಾಗ್ಯುದ್ಧಗಳು, ಮಾತಿನ ಚಕಮಕಿ ರಾಜಕೀಯ ಅಂದ್ಮೇಲೆ ನಡೀತಾನೆ ಇರುತ್ತೆ. ಇದು ರಾಜ್ಯದಲ್ಲಿ ನಡೀತಾ ಇರುವಂತ ಬಿಜೆಪಿ, ಕಾಂಗ್ರೆಸ್, JDS ಇದರ ಬೆಳವಣಿಗೆಗಳಾದ್ರೆ, ದೇಶದ ವಿಷಯಕ್ಕೆ ಅಂತ ಬಂದ್ರೆ ರಾಹುಲ್ ಗಾಂಧಿ ವಿದೇಶದಲ್ಲಿ ಹೋಗಾಡ್ತಾ ಇರುವಂತ ಮಾತುಗಳು, ಇದಕ್ಕೆ ಅತ್ಯಂತ ಖಾರವಾದ ಪ್ರತಿಕ್ರಿಯೆಯನ್ನ ಕೇಂದ್ರದ ಬಿಜೆಪಿ ಸರ್ಕಾರದ ಮಂತ್ರಿಗಳು ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ರಾಹುಲ್ ಗಾಂಧಿಯಾಗಿ ಮಾತಾಡಿದ್ರೆ ಏನು ತಪ್ಪಲ್ಲ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕ ಆಗಿದಾರಲ್ಲ, ಸೊ ಅವರು ವಿದೇಶದಲ್ಲಿ ಮಾತಾಡಿದಾಗ ಅದು ತಪ್ಪು. ನಾವೇನು ರಾಹುಲ್ ಗಾಂಧಿಯ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿಲ್ಲ. ನಮ್ ದೇಶದ ಒಳಗೆ ಅವರು ದೇಶದ ಸಮಸ್ಯೆಗಳ ಬಗ್ಗೆ ಮಾತಾಡ್ಲಿ, ಲೋಕಸಭೆಯಲ್ಲಿ ಮಾತಾಡ್ಲಿ, ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಆದ್ರೆ ಅವ್ರು ಅದನ್ನ ಹೋಗ್ಬಿಟ್ಟು ಅಲ್ಲೆಲ್ಲೋ ಕೊಲಂಬಿಯಾದಲ್ಲಿ, ಅಮೆರಿಕಾದಲ್ಲಿ ಮಾತಾಡಿದ್ರೆ ಡೊನಾಲ್ಡ್ ಟ್ರಂಪ್ ಬಂದ್ಬಿಟ್ಟು ಭಾರತದಲ್ಲಿ ಬಡತನ ಕಡಿಮೆ ಮಾಡೋದಕ್ಕೆ ಆಗುತ್ತಾ? ಡೊನಾಲ್ಡ್ ಟ್ರಂಪ್ ಬಂದ್ಬಿಟ್ಟು ಭಾರತದಲ್ಲಿ ಎಲ್ರಿಗೂ ಉದ್ಯೋಗ ಕೊಡೋದಕ್ಕಾಗತ್ತಾ? ಅಥವಾ ಅಮೆರಿಕ ಬಂದ್ಬಿಟ್ಟು ಭಾರತದಲ್ಲಿ ಮಧ್ಯಪ್ರವೇಶ ಮಾಡಿ ಏನಾದ್ರೂ ಬದಲಾವಣೆ ಮಾಡಕ್ಕಾಗತ್ತಾ? ಸೊ ಭಾರತದ ಗಡಿ ಒಳಗಡೆ ಭಾರತನ ಬಿಟ್ಕೊಡಲ್ಲ, ಗಡಿಯಿಂದ ಆಚೆಗೂ ಬಿಟ್ಕೊಳ್ಳಲ್ಲ. ಭಾರತ ಪಾಕಿಸ್ತಾನ ನಡುವಿನ ಒಪ್ಪಂದ ದ್ವಿಪಕ್ಷೀಯವಾಗಿರುತ್ತೆ ಹೊರತು ಯಾವುದೇ ಮಾತುಕತೆ ಅದರಲ್ಲಿ ಬೇರೆ ಮೂರನೇ ದೇಶಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳ್ತಾ ಇರುವಂತ ಭಾರತ. ಸೊ ಆಪರೇಷನ್ ಸಿಂಧೂರದ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಅಂದ್ರೆ ಸ್ಟ್ರಾಂಗ್ ಆಗಿದೆ ಅಂತ ನಾವು ಅಂದ್ರೆ ಅದಕ್ಕೆ ಭಾರತದ ನಿಲುವು ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ನೋಡಿದ್ವಿ. ನಿನ್ನೆ ಪಂದ್ಯ ಕೂಡ ಇದ್ರ ಜೊತೆಗೆ ನೆನ್ಸ್ಕೊಳ್ಬೇಕು. ಆಪರೇಷನ್ ಸಿಂಧೂರ ನಂತರ ಭಾರತ ಪಾಕಿಸ್ತಾನ ಮಹಿಳಾ ವರ್ಲ್ಡ್ ಕಪ್ ಪಂದ್ಯ ಕೊಲಂಬೋದ ಪ್ರೇಮದಾಸ ಕ್ರೀಡಾಂಗಣದಲ್ಲಿ ನಡೀತು. ಅದರಲ್ಲಿ ಭಾರತ 160 ರನ್ನನ್ನು ಹೊಡೆಯೋಕ್ ಬಿಡ್ಲಿಲ್ಲ. 247 ರನ್ನ ಭಾರತ ಹೊಡೆದಿತ್ತು. ಭಾರತದ ಅದ್ಭುತವಾದ ಬ್ಯಾಟಿಂಗ್, ಒಂದು ಏನು ಎಲ್ಲರೂ ಕೂಡ ಚೆನ್ನಾಗಿ ಬ್ಯಾಟ್ ಮಾಡಿದ್ರು. ಅಂದ್ರೆ ಯಾರು ಶತಕ ಅರ್ಧ ಶತಕ ಹೊಡೆಯೋಕ್ಕಿಂತ ಎಲ್ಲರೂ 30, 40, 50 ರನ್ ಪ್ರತಿಯೊಬ್ಬರ ಕಾಣಿಕೆ ಕೂಡ ಇತ್ತು. ಬೌಲಿಂಗ್ ಅಲ್ಲಿ ಕ್ರಾಂತಿಗೌಡ ಅದ್ಭುತವಾಗಿ ಬೌಲಿಂಗ್ ಅನ್ನ ಮಾಡಿ ಪಾಕಿಸ್ತಾನವನ್ನ ಕಟ್ಟಿ ಹಾಕಿದ್ರು. ಜೊತೆಗೆ ದೀಪ್ತಿ ಶರ್ಮಾ ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ ಅಲ್ಲೂ ಭಾರತಕ್ಕೆ ಅದ್ಭುತ ಕಾಣಿಕೆಯನ್ನು ಕೊಟ್ಟವರು. ಸೊ ಕೊಡ್ತಾ ಬಂದಿರುವವರು. ನಿನ್ನೆ ಪಂದ್ಯ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಪಾಕಿಸ್ತಾನದವರು ಎಂದಿನ ಶೈಲಿಯಲ್ಲಿ ತಮ್ಮ ಕಿರಿಕನ್ನ ಮಾಡೋದನ್ನ ಬಿಡ್ಲೇ ಇಲ್ಲ. ಕ್ರೀಡಾಂಗಣದಲ್ಲಿ ಕೂಡ ಪಾಕಿಸ್ತಾನದ ಬೌಲರ್ಗಳು ಬಾಲ್ ಮಾಡಿದ ಮೇಲೆ ಹೇಗೆ ಏಷ್ಯಾ ಕಪ್ ಅಲ್ಲಿ ಅಭಿಷೇಕ್ ಶರ್ಮಾ ಪಾಕಿಸ್ತಾನವನ್ನ ಸದೆ ಬಡದಾಗ ಬ್ಯಾಟಿಂಗ್ ಅಲ್ಲಿ ಸಿಕ್ಸರ್ ಮೇಲೆ ಸಿಕ್ಸರ್ ಬಾರಿಸಿ 75 ರನ್ ನೋಡಿದಾಗ ಪಾಕಿಸ್ತಾನದ ಬೌಲರ್ಗಳು ಬಂದು ಬಂದು ನಮ್ಮ ಪ್ರತಿ ಬಾಲ್ ಆದ್ಮೇಲೂ ಏನೇನೋ ಹೇಳ್ತಾ ಇದ್ರು, ನಮ್ಮ ಮೇಲೆ ಕಮೆಂಟ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ನಂಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ, ನಾನು ಹೊಡಿಬೇಕಾಯ್ತು ಅನ್ನೋ ಮಾತನ್ನ ಓಪನ್ ಆಗಿ ಹೇಳಿದ್ರು ಮಾಧ್ಯಮದ ಮುಂದೆ. ಇದೇ ಬುದ್ಧಿಯನ್ನ ಪಾಕಿಸ್ತಾನ ನಿನ್ನೆಯ ಮಹಿಳಾ ಏನು ಕ್ರಿಕೆಟ್ ಪಂದ್ಯದಲ್ಲಿ ಕೂಡ ವರ್ಲ್ಡ್ ಕಪ್ ನಲ್ಲಿ ಕೂಡ ಪ್ರದರ್ಶನ ಮಾಡ್ತು. ಸೊ ಅಲ್ಲಿ ಭಾರತದ ಬ್ಯಾಟ್ಸ್ಮನ್ಗಳು ಬೌಲರ್ಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಪಾಕಿಸ್ತಾನಕ್ಕೆ ತಮ್ಮ ಬ್ಯಾಟ್ ಮೂಲಕ ತಮ್ಮ ಬೌಲಿಂಗ್ ಮೂಲಕನೇ ಉತ್ತರ ಕೊಟ್ರು. ಹರ್ಮನ್ ಪ್ರೀತ್ ಕೌರ್ ಒಂದ್ ಸಂದರ್ಭದಲ್ಲಿ ಪಾಕಿಸ್ತಾನದ ಬೌಲರ್ ಬಹುಶಃ ನಶಾರಾ ಸಂಧುನೋ ಇಲ್ಲಾಂದ್ರೆ ಸಿದ್ರಾ ಅಮೀನ್ ಯಾರು ಅಂತ ಸರಿಯಾಗಿ ನೆನಪಾಗ್ತಾ ಇಲ್ಲ, ಅವ್ರು ಬಾಲ್ ಹಾಕಿ ಕಣ್ಣಲ್ಲಿ ಕೆಕ್ಕರ್ಸ್ ನೋಡಿದಾಗ ಒಂಥರ ಏನ್ ಗುರು ಇವರೆಲ್ಲ ನಮ್ಗೆ ಅನ್ನೋ ತರ ಸಿಲ್ಲಿಗಳು ಇವರೆಲ್ಲ ಅಂತ ತಮ್ಮಷ್ಟಕ್ಕೆ ತಾವೇ ಅವ್ರು ನೋಡಿ ನಗಾಡ್ಕೊಂಡು ಬೈಕೊಂಡ್ರು. ಒಬ್ಬ ಅನುಭವಿ 36 ವರ್ಷದ ಹರ್ಮನ್ ಪ್ರೀತ್ ಕೌರ್ ಸಾಧನೆ ಏನು, ಪಾಕಿಸ್ತಾನದ ಯಾವ ಆಟಗಾರರು ಕೂಡ ಅವರ ಸಾಧನೆಗೆ ಸಮನಾಗಿ ತೂಗೋದಿಲ್ಲ. ಅದು ದಾಖಲೆಗಳು ಅದನ್ನ ಹೇಳುತ್ತೆ, ಅಂಕಿಅಂಶಗಳು ಹೇಳುತ್ತೆ. ಹಾಗಾಗಿ ಹರ್ಮನ್ ಪ್ರೀತ್ ಕೌರ್ ಎದುರು ಮಾತಾಡುವಾಗ ಅವ್ರಿಗೇನೋ ಒಂದು ಏನೋ ಕಮೆಂಟ್ ಮಾಡುವಾಗ ಸನ್ನೆ ಮಾಡುವಾಗ ಹುಷಾರಾಗಿರ್ಬೇಕು. ಸೊ ಇವರು ಯಾರ್ಯಾರಿಗೋ ಮಾತಾಡಿದಾಗ, ಯಾರೋ ಹೊಸ ಆಟಗಾರರಿಗೆ, ಯುವ ಆಟಗಾರರಿಗೆ ಮಾತಾಡಿದ್ರೆ ಇವಾಗ ಕೌಂಟರ್ ಜಾಸ್ತಿ ಇರುತ್ತೆ. ಯಂಗ್ಸ್ಟರ್ಸ್ ಇವತ್ತು ಯಾವ್ದನ್ನು ತಡ್ಕೊಳ್ಳಲ್ಲ, ಅನುಭವಿ ಆಟಗಾರರು ಸ್ವಲ್ಪ ಪೇಷನ್ಸ್ ಅಲ್ಲಿ ಇರ್ತಾರೆ. ಸೊ ಆ ರೀತಿನೇ ಅಭಿಷೇಕ್ ಶರ್ಮಾದಾಗಿದ್ದು. ಸೊ ಆ ನಿನ್ನೆ ಪಂದ್ಯ ಸಿಕ್ಕಾಪಟ್ಟೆ ಹೀಟೆಡ್, ಮತ್ತೆ ಮತ್ತೊಂದ್ಸಾರಿ ಭಾರತ ಪಾಕಿಸ್ತಾನ ಪಂದ್ಯ ರೋಚಕವಾಗಿತ್ತು. ಭಾರತ ಎಂದಿನಂತೆ 11-0, ಅಂದ್ರೆ ಇಲ್ಲಿಯವರೆಗಿನ ದಾಖಲೆ ಇದ್ದಿದ್ದು ಏಕದಿನ ಪಂದ್ಯಗಳಲ್ಲಿ ಭಾರತ ಪಾಕಿಸ್ತಾನ ಮಹಿಳಾ ತಂಡಗಳು ಮುಖಾಮುಖಿಯಾಗಿದ್ದು 11 ಬಾರಿ. 11 ಬಾರಿಯಲ್ಲಿ ಪಾಕಿಸ್ತಾನ 11 ಬಾರಿನೂ ಸೋತಿತ್ತು. ನಿನ್ನೆ 12ನೇ ಬಾರಿ ಸೋತ್ ಹೋಗಿದೆ. ಯಾವುದೇ ರೀತಿ ಪಾಕಿಸ್ತಾನ ಅಂದ್ರೆ ಭಾರತವನ್ನ ಏನು ಸೋಲಿಸುವ ಅಥವಾ ಕಟ್ ಹಾಕುವಂತ ಪ್ರಯತ್ನನ ಮಾಡ್ಲೇ ಇಲ್ಲ. ಹಾಗಾಗಿ ಒಬ್ಬ ಬ್ಯಾಟರ್ ಮಾತ್ರ 50+ ಅನ್ನ ಸ್ಕೋರ್ ಮಾಡಿದ್ರು. ಅವರ ಒಂದು ಬ್ಯಾಟಿಂಗ್ ಅನ್ನ ಬಿಟ್ರೆ ಪಾಕಿಸ್ತಾನದ ಯಾವ ಬ್ಯಾಟ್ಸ್ಮನ್ ಯಾವ ಬೌಲರ್ ಕೂಡ ಎಫೆಕ್ಟಿವ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಸಹಜವಾಗಿ ಭಾರತ ಪಾಕಿಸ್ತಾನ ವಿಷಯ ಬಂದಾಗ ನಾವು ಸ್ವಲ್ಪ ಹೆಚ್ಚು ಮಾತಾಡ್ತೀವಿ, ಯಾಕೆಂದ್ರೆ ಭಾರತದ ಲೆವೆಲ್ಲೇ ಬೇರೆ, ಪಾಕಿಸ್ತಾನ ಯಾವುದೋ ಲೆವೆಲ್ ಇದೆ, ಭಾರತಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಇಲ್ಲ. ಅದೇ ಅಲ್ವಾ ಆಪರೇಷನ್ ಸಿಂಧೂರ್ ಆದ್ಮೇಲೆ ಭಾರತ ಪಾಕಿಸ್ತಾನ ಜೊತೆ ಏಷ್ಯಾ ಕಪ್ ಆಡ್ಬೇಕು ಅಂತಂದಾಗ ಸೂರ್ಯಕುಮಾರ್ ಯಾದವ್ ಹೇಳಿದ್ದು, ಯಾವ ರೈವಲ್ರಿ ನೀವು ಕಂಪೇರ್ ಮಾಡ್ತಾ ಇದ್ದೀರಾ? ಭಾರತ ಪಾಕಿಸ್ತಾನ 15 ಪಂದ್ಯ ಆಡಿದ್ರೆ 7ರಲ್ಲಿ ಇವ್ರು ಗೆದ್ದಿದ್ದಾರೆ, 8ರಲ್ಲಿ ಅವ್ರು ಗೆದ್ದಿದ್ದಾರೆ ಅಂದ್ರೆ ಅದೊಂದು ರೈವಲ್ರಿ.
ಇಲ್ಲಾಂದ್ರೆ ಒಂದು 9 8 ಹಿಂಗಿದ್ರೆ ಅಥವಾ 9 10 8 ಇದ್ರೆ ರೈವಲ್ರಿ. ಅವ್ರು ಒಂದು ಗೆದ್ದಿಲ್ಲ, ನಾವು 8 ಗೆದ್ದಿದೀವಿ, ಅವ್ರು 3 ಗೆದ್ದಿದ್ದಾರೆ, ನಾವು 12 ಗೆದ್ದಿದೀವಿ. ನೀವು ಅವ್ರಿಗೂ ನಮ್ಗೆ ಕಂಪೇರ್ ಮಾಡಬೇಡಿ. ವುಮೆನ್ಸ್ ಕ್ರಿಕೆಟ್ ಅಲ್ಲಂತೂ ಕಂಪೇರ್ ಮಾಡಕ್ಕಾಗಲ್ಲ, ಅನ್ಮ್ಯಾಚಬಲ್ ಇವರು ಅವರು. ಸೊ ಹಾಗಿತ್ತು ನಿನ್ನೆ ಪಂದ್ಯ. ಸುಮ್ನೆ ಒಂದು ನೆನಪಿಸ್ದೆ. ಇದ್ರ ಏನು ಭಾರತ ತೆಗೆದುಕೊಳ್ತಾ ಇರುವಂತ ನಿಲುವುಗಳು, ನಡೆ ಎಲ್ಲ ರೀತಿಯಲ್ಲಿ ಕೂಡ ಒಂದು ವಿಶ್ವ ಮಟ್ಟದಲ್ಲಿದೆ ಅಂತ. ಯಾಕಂದ್ರೆ ಭಾರತ ಸುಮ್ನೆ ಮಾತಾಡೋದಿಲ್ಲ. ಭಾರತ ಜಗತ್ತಿನ ಮಟ್ಟದಲ್ಲಿ ಇವತ್ತು ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರುವಂತ ರಾಷ್ಟ್ರ ಆಗಿ ಒಂದು ಸೂಪರ್ ಪವರ್ ಆಗುವತ್ತ ಭಾರತ ಮುನ್ನುಗ್ತಾ ಇರುವಾಗ ಪಾಕಿಸ್ತಾನವನ್ನು ಭಾರತಕ್ಕೆ ಹೋಲಿಸ್ಲೇಬೇಡಿ, ಆ ಹಂತಕ್ಕೆ ತಗೊಂಡು ಹೋಗ್ಲೇಬೇಡಿ ಅನ್ನುವಂಥದ್ದು ಸಹಜವಾಗಿ ನಾವು ಹೇಳ್ಬೋದಾಗಿರುವಂಥದ್ದು. ಇದರ ಜೊತೆಗೆ ಭಾರತದಲ್ಲಿ ಕೂಡ ನೋಡಿ ಈ ಘಟನೆಗಳು ಒಂಥರ ಶಾಕ್ ತರ್ತವೆ. ಇವತ್ತಾಗಿರುವಂತ ಘಟನೆ, ಈ ವಿಚಾರವನ್ನು ಹೇಳೋದಾದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆತ ಆಗಿರುವಂತದ್ದು. ಇದು ಏನು ಸುಪ್ರೀಂ ಕೋರ್ಟ್ನ ಬಳಿಯಲ್ಲೇ ಆಗಿರುವಂತದ್ದು. ಇದಕ್ಕೆ ಹಿನ್ನೆಲೆ ಇರುವಂತದ್ದು ಮಧ್ಯಪ್ರದೇಶದ ಖಜುರಾಹೋ ಅನ್ನುವಲ್ಲಿ ವಿಷ್ಣು ಮೂರ್ತಿ ಒಂದು ಕಡೆ ಭಗ್ನ ಆಗಿರುತ್ತೆ. ಆ ವಿಷ್ಣು ಮೂರ್ತಿ ಭಗ್ನ ಆಗಿದ್ದನ್ನ ಮರುಸ್ಥಾಪಿಸಬೇಕು ಅಂತ ಒಂದು PIL ಅನ್ನ ಕೊಡ್ಲಾಗುತ್ತೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಸೊ ಅದರ ವಿಚಾರಣೆ ವೇಳೆ ರಾಕೇಶ್ ದಲಾಲ್ ಅನ್ನುವಂಥವ್ರಿಗೆ ಈ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವ್ರು ಹೇಳ್ತಾರೆ, ನಿಮ್ ದೇವರನ್ನೇ ಹೋಗಿ ಕೇಳಿ, ನಿಮ್ ದೇವರಿಗೆ ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ದೇವರೇನು ಸ್ವತಃ ತನ್ನ ಮೂರ್ತಿಯನ್ನು ತಾನೇ ನಿರ್ಮಿಸ್ಕೊಳ್ಳೋದಿಕ್ ಆಗೋದಿಲ್ವಲ್ಲ, ದೇವರ ಶಕ್ತಿವಂತ ಆದ್ರೆ ನಿರ್ಮಿಸ್ಕೊಳ್ಳಿ ಅನ್ನೋ ರೀತಿಯ ಮಾತನ್ನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಹೇಳಿದ್ರೇನೋ ಗೊತ್ತಿಲ್ಲ. ಆ ಅರ್ಥದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಚರ್ಚೆಗೆ ಒಳಗಾದ್ರು ಆ ಒಂದು ತೀರ್ಪಿನ, ಆ ಒಂದು ಅವರ ಹೇಳಿಕೆಯ ನಂತರ. ಆ ಹೇಳಿಕೆಯನ್ನ ಅವರು ಕೊಡ್ಬೋದಾಗಿತ್ತೋ ಕೊಡಬಾರ್ದಾಗಿತ್ತೋ, ಅದು ವೈಯಕ್ತಿಕನೋ ಕಾನೂನಿನ ಅಡಿಯಲ್ಲಿ ಬರುತ್ತೋ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವ್ರನ್ನ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ, ಇದು ನ್ಯಾಯಾಂಗ ನಿಂದನೆ ಆಗುತ್ತೆ. ಆದ್ರೆ ಅವರು ಬೌದ್ಧ ಧರ್ಮದವರು ಅಂತ, ಬೌದ್ಧ ಧರ್ಮದವರು ಆಗಿರೋದ್ರಿಂದ ಹಿಂದೂ ಧರ್ಮನ ಅವಹೇಳನ ಮಾಡಿದ್ರೇನೋ ಅನ್ನೋ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇಂಪೀಚ್ SJ Gavai ಅನ್ನೋ ರೀತಿ, ಅವ್ರನ್ನ ಕಿತ್ತೋಗಿರಿ ಅನ್ನೋ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ಗಳು ಕಳೆದ ತಿಂಗಳಲ್ಲಿ ಶುರುವಾಗಿತ್ತು. ಆ ಹೇಳಿಕೆಯ ನಂತರ. ಅಂದ್ರೆ ವಿಷ್ಣುವಿನ ಮೂರ್ತಿಯನ್ನ ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಭಾರತದಂತ ಒಂದು ಹಿಂದೂ ರಾಷ್ಟ್ರದಲ್ಲಿ, ಬಹುಸಂಖ್ಯಾತ ಹಿಂದೂಗಳಿರುವಂತ ರಾಷ್ಟ್ರದಲ್ಲಿ ಸಾಧ್ಯ ಇಲ್ವಾ? ಅದಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ ಅವರು ಸನಾತನ ಹಿಂದೂ ಧರ್ಮವನ್ನ ಅವಹೇಳನ ಮಾಡ್ತಾ ಇದ್ದಾರೆ ಅಂತ. ಇನ್ನ ಇವತ್ತು ಅವರ ಮೇಲೆ ಶೂ ಎಸೆದಂತ ವ್ಯಕ್ತಿ ಹೇಳಿದ್ದ ಹೇಳಿಕೆ ಕೂಡ ಅದೇನೆ, ಶೂ ಎಸೆದ ಮೇಲೆ ಸನಾತನ ಹಿಂದೂ ಧರ್ಮದ ಅವಹೇಳನವನ್ನ ಎಂದಿಗೂ ಸಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇದು ನ್ಯಾಯಾಂಗ ನಿಂದನೇನೋ ಅಥವಾ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆತ ಅನ್ನುವಂಥದ್ದು ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಭಾರತದ ಸುಪ್ರೀಂ ಕೋರ್ಟ್ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆತ ಆಗುತ್ತೆ ಅಂತಂದ್ರೆ ಭಾರತದಲ್ಲಿ ಅಂದ್ರೆ ಈ ಒಂದು ಧರ್ಮ ಎಷ್ಟರ ಮಟ್ಟಿಗೆ ಅಗ್ರೆಸಿವ್ ಆಗಿದೆ, ತನ್ನ ಧರ್ಮದ ಮೇಲಿನ ದಾಳಿಯನ್ನ ಸಹಿಸ್ತಾ ಇಲ್ಲ, ಇದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೇನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಭಾರತದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸರಿಯಾಗಿದೆ, ಇದು ಚರ್ಚೆಗೊಳಗಾಗುತ್ತೆ. ಈ ರೀತಿಯ ಘಟನೆಗಳು ಈಗ ರಾಹುಲ್ ಗಾಂಧಿ ಹೇಗೆ ಹೋಗಿ ವಿದೇಶದಲ್ಲಿ ಭಾರತದಲ್ಲಿ ಭ್ರಷ್ಟಾಚಾರ ಇದೆ, ಭಾರತದಲ್ಲಿ ಪ್ರಜಾಪ್ರಭುತ್ವದ ಮೇಲೆ ದಾಳಿ ಆಗ್ತಾ ಇದೆ, ಭಾರತದಲ್ಲಿ ನಿರುದ್ಯೋಗ ಇದೆ, ಬಡತನ ಇದೆ ಅಂತ ಹೇಳೋಕ್ ಶುರು ಮಾಡಿದ್ರೆ ಹೇಗೆ ವಿಶ್ವ ಮಟ್ಟದಲ್ಲಿ ಭಾರತಕ್ಕೊಂದು ಭಾರತವನ್ನ ನೋಡುವ ದೃಷ್ಟಿಕೋನ ಜನರಿಗೆ, ಭಾರತ ಅಂದ್ರೆ ಭ್ರಷ್ಟಾಚಾರ ಅಂತೆ, ಭಾರತ ಅಂತ ಹೇಳಿದ್ರೆ ಬರೀ ಶ್ರೀಮಂತರಿಗಷ್ಟೇ ಅಂತೆ, ಬಡವರಲ್ಲಿ ಬದುಕೋಂಗಿಲ್ಲ ಅಂತೆ, ಅಲ್ಲಿ ಬಡತನ ಜಾಸ್ತಿ ಇದೆಯಂತೆ, ಈ ತರಹದ ಸುದ್ದಿಗಳು ಹೆಚ್ಚಾಗಿ ಭಾರತವನ್ನು ನೋಡುವಂತ ದೃಷ್ಟಿಕೋನ ನೆಗೆಟಿವ್ ಆಗುತ್ತಲ್ಲ, ಅದೇ ರೀತಿ ಭಾರತದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮೇಲೆನೆ ಶೂ ಎಸೆತ ಆಗಿದೆ ಅಂದ್ರೆ ಜಗತ್ತು ಭಾರತವನ್ನು ನೋಡುವಂತ ದೃಷ್ಟಿಯಲ್ಲಿ ಒಂದಷ್ಟು ಅಂದ್ರೆ ಓ ಭಾರತದಲ್ಲಿ ತುಂಬಾ ಕ್ರೈಮ್ ಆಗುತ್ತೇನೋ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೇನೆ ಈ ರೀತಿ ದಾಳಿ ಆಗುತ್ತೆ ಅಂದ್ರೆ ಭಾರತದಲ್ಲಿ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಹದಗೆಟ್ಟಿದೆಯೇನೋ ಅನ್ನೋ ರೀತಿ ಚರ್ಚೆಗಳು ಶುರುವಾಗಬಹುದು. ಸೊ ಇದೆಲ್ಲದಕ್ಕೂ ಕಾರಣ ಆಗಬಹುದು ಅಂತ ಅನ್ಸುತ್ತೆ. ಸೊ ಈ ರೀತಿ ಘಟನೆಗಳು ಆಗಬಾರದು. ತುಂಬಾ ಕಾನೂನು ಸುವ್ಯವಸ್ಥೆಯನ್ನ ಇನ್ನಷ್ಟು ಅಂದ್ರೆ ಉತ್ತರ ಪ್ರದೇಶನ ಮಾದರಿಯಾಗಿ ತಗೋತೀವಿ ಕಾನೂನು ಸುವ್ಯವಸ್ಥೆ ಬಂದಾಗ. ಯೋಗಿ ಸರ್ಕಾರದಲ್ಲಿ ತಪ್ಪು ಮಾಡಿದ್ರೆ ಅಲ್ಲೇ ಅಲ್ಲೇಡ್ರ ಅಲ್ಲೇ ಬಹುಮಾನ ಅಂತ ಯೋಗಿ ಸರ್ಕಾರ ಜಾಸ್ತಿ ಏನು ಕೇಸು ಕೋರ್ಟು ಕಾನೂನು ಅಂತ ಹೋಗೋದಿಲ್ಲ, ಅಲ್ಲೇಡ್ರ ಅಲ್ಲೇ ಬಹುಮಾನ, ಸ್ಪಾಟ್ ಡೆಲಿವರಿ. ಸೊ ಅದನ್ನ ಮಾಡಬೇಕು ಅನ್ನುವಂಥದ್ದು ಜನರ ಒತ್ತಾಯ. ಎಲ್ಲ ಕಡೆಯೂ ಇಷ್ಟೇ ಕಟ್ಟುನಿಟ್ಟಿನ ಕಾನೂನು ಕ್ರಮ ಪಾಲನೆ ಆಗ್ಬೇಕು ಅನ್ನುವಂಥದ್ದು. ನರೇಂದ್ರ ಮೋದಿ ಸರ್ಕಾರ ಬಹಳಷ್ಟು ಆತರ ವಿಚಾರದಲ್ಲಿ ಎಡವಿಲ್ಲ ಅಂತ ಅನ್ಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆ ಆಗೋದು ಕಷ್ಟ ಆಗ್ತಾ ಇತ್ತು. ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲೇ ಇದೆ, ಆ ಸಂಬಂಧಪಟ್ಟ ವ್ಯಕ್ತಿಗೆ ಏನ್ ಶಿಕ್ಷೆ ಆಗ್ಬೇಕು ಅದಾಗುತ್ತೆ. ಸೊ ಇದು ದೇಶದ ಮಟ್ಟಿಗೆ ನಡೀತಾ ಇರುವಂತ ಒಂದಷ್ಟು ಪ್ರಮುಖ ಬೆಳವಣಿಗೆಗಳು ಅಂತ ಹೇಳೋದಾದ್ರೆ, ಮತ್ತೊಂದು ಕ್ರೀಡಾ ಲೋಕದಲ್ಲಿ ನಾವು ಒಂದಷ್ಟು ಭಾರತ ಪಾಕಿಸ್ತಾನ್ ಪಂದ್ಯದ ಬಗ್ಗೆ ಹೇಳ್ಕೊಂಡ್ ಬಂದೆ, ಹೇಗಿತ್ತು ಆ ರೈವಲ್ರಿ, ಮತ್ತೊಮ್ಮೆ ಭಾರತ ಪಾಕಿಸ್ತಾನವನ್ನ ಮಣ್ಣು ಮುಗಿಸಿದ್ದು ಅಂತ. ಕ್ರಿಕೆಟ್ ಜಗತ್ತಿನಲ್ಲಿ ಮತ್ತೊಂದು ಭಾರತ ಮೂಲದವರು ಎಲ್ಲೆಲ್ಲೂ ಮಿಂಚ್ತಾರೆ, ಎಲ್ಲೆಲ್ಲೂ ಶೈನ್ ಆಗ್ತಾರೆ. ಭಾರತ ಮೂಲದವರು ಕ್ರಿಕೆಟ್ ನಲ್ಲಿ ಶೈನ್ ಆಗದಿರುವ ರಾಷ್ಟ್ರನೇ ಇಲ್ಲ ಅಂತ ಹೇಳ್ಬೋದು. ಆಸ್ಟ್ರೇಲಿಯಾದಲ್ಲಿ ಸಿಡ್ನಿ ಏನು ಕ್ಲಬ್ ಅಲ್ಲಿ ಒಂದು ಪಂದ್ಯ ಆಗುತ್ತೆ. ಸೊ ಆ ಪಂದ್ಯದಲ್ಲಿ ಹರ್ಜಾಸ್ ಸಿಂಗ್ ಅಂತ, ಅಂದ್ರೆ ಅಂಡರ್ 19 ಅಲ್ಲಿ ಭಾರತದ ವಿರುದ್ಧ 50 ಅಂದ್ರೆ ಫೈನಲ್ ಪಂದ್ಯದಲ್ಲಿ ಅಂಡರ್ 19 ನಲ್ಲಿ ಅರ್ಧ ಶತಕವನ್ನ ಗಳಿಸಿದ್ರು. ಆಸ್ಟ್ರೇಲಿಯಾದ ಗೆಲುವಿಗೆ ಕಾರಣ ಆಗಿದ್ರು. ಭಾರತ ಮೂಲದ ಆಸ್ಟ್ರೇಲಿಯಾ ಕ್ರಿಕೆಟ್ ಪ್ಲೇಯರ್ ಹರ್ಜಾಸ್ ಸಿಂಗ್ ಅಂತ 314 ರನ್ ಅನ್ನ ಹೊಡೆದಿದ್ದಾರೆ ಒಂದೇ ಒಂದು ಪಂದ್ಯದಲ್ಲಿ. ಆ ಏನು 50 ಓವರ್ನ ಪಂದ್ಯದಲ್ಲಿ 314 ರನ್ ನಲ್ಲಿ 35 ಸಿಕ್ಸರ್ಗಳಿತ್ತು ಅನ್ನುವಂಥದ್ದು ವಿಶೇಷ.
ಅಷ್ಟು ಅದ್ಭುತವಾಗಿ ಬ್ಯಾಟ್ ಮಾಡಿದ್ದಾರೆ. ಬಹುಶಃ ಮುಂದಿನ ಭಾರತ ಆಸ್ಟ್ರೇಲಿಯಾ ಸರಣಿಗೆ ಏನಾದ್ರು ಅವರು ಒಂದು ರಿಸರ್ವ್ ಆಟಗಾರನೋ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಸಂಭವನೀಯ ಆಟಗಾರರ ಪಟ್ಟಿಯಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಹರ್ಜಾಸ್ ಸಿಂಗ್ ಯಂಗ್ ಪ್ಲೇಯರ್, ಇನ್ನೂ ಒಂದು 20 ವರ್ಷ ಇಲ್ಲ 20-22 ವರ್ಷದ ಒಳಗಿರಬಹುದು. ನಮ್ಗೆಲ್ಲ ಗೊತ್ತು, ಶ್ರೀಲಂಕಾ ಮೇಲೆ ರೋಹಿತ್ ಶರ್ಮಾ 264 ರನ್ ಹೊಡೆದಿದ್ರು. ರೋಹಿತ್ ಶರ್ಮಾ ಅವರು ಹೊಡೆದ ಒಬ್ರು ಹೊಡೆದಿದ್ದನ್ನೇ ಶ್ರೀಲಂಕಾ ಹೊಡೆಯೋಕ್ಕಾಗಿರ್ಲಿಲ್ಲ. 264 ರನ್ ಏಕದಿನ ಪಂದ್ಯದಲ್ಲಿ ಹೊಡೆಯೋದು ಅಂದ್ರೆ ಅದೊಂದು ಏನು ಅದ್ಭುತ. ಅದು ಇಂಟರ್ನ್ಯಾಷನಲ್ ಮ್ಯಾಚ್ಗಳಲ್ಲಂತೂ ಅಸಾಧ್ಯವಾದಂತ ಸಾಧನೆ ಅದು. ಅದೇ ರೀತಿ ಅಂದ್ರೆ ಇವತ್ತಿನ ಯಂಗ್ಸ್ಟರ್ಸ್, ಇವತ್ತಿನ ಪ್ಲೇಯರ್ಸ್, ಜನ್ಸಿಗಳು ಎಷ್ಟು ಅಗ್ರೆಸಿವ್ ಆಗಿರ್ತಾರೆ ಅನ್ನೋದಕ್ಕೆ ಭಾರತೀಯ ಮೂಲದ ಹರ್ಜಾಸ್ ಸಿಂಗ್ ಇವರು ಆಡಿರುವಂತ ಆಟ 314 ರನ್ ಅನ್ನು ಒಬ್ಬರೇ ಬಾರಿಸಿರುವಂತದ್ದು, 35 ಸಿಕ್ಸರ್ಗಳು ಅದರಲ್ಲಿ ಇದ್ದಿದ್ದು, ನಿಜಕ್ಕೂ ಅದ್ಭುತವಾದ ಬ್ಯಾಟಿಂಗ್ ಅನ್ನ ಪ್ರದರ್ಶನ ಮಾಡಿದ್ದಾರೆ. ಈ ರೀತಿಯ ಅಚ್ಚರಿಗಳು ವೈಭವ್ ಸೂರ್ಯವಂಶಿ ಮೊನ್ನೆ ಆಸ್ಟ್ರೇಲಿಯಾದಲ್ಲಿ ಏನು ಭಾರತ ಎ ಆಸ್ಟ್ರೇಲಿಯಾ ಎ ಮ್ಯಾಚ್ಗಳಾಗ್ತಾ ಇದ್ದಾಗ ಕೂಡ ಭಾರತ ಟೆಸ್ಟ್ ಸರಣಿ ಹಾಗೆ T20 ಎಲ್ಲವನ್ನ ಗೆದ್ಕೊಂಡು ಬಂದಿದೆ. ಅಲ್ಲಿ ವೈಭವ್ ಸೂರ್ಯವಂಶಿ IPL ಅಲ್ಲಿ 14ರ ಪೋರ ಅಂತ ಶತಕವನ್ನು ಬಾರಿಸಿ ಭಾರತಕ್ಕೆ ಒಂದು ಮುಂದಿನ ಫ್ಯೂಚರ್ ಅಂತ ಅನ್ಸ್ಕೊಂಡವರು ಅದ್ಭುತವಾಗಿ ಬ್ಯಾಟಿಂಗ್ ಅಲ್ಲೂ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಭಾರತ ತಂಡ ಕ್ರೀಡೆಯಲ್ಲಿ ಅಥವಾ ಭಾರತೀಯ ಮೂಲದವರು ಕ್ರಿಕೆಟ್ ಅಲ್ಲಿ, ಕ್ರೀಡೆಯಲ್ಲಿ ಎಲ್ಲಾ ಕಡೆ ಶೈನ್ ಆಗ್ತಾ ಇದ್ದಾರೆ. ಇದು ಜಗತ್ತಲ್ಲಿ ಒಂದಷ್ಟು ಅಂದ್ರೆ ಭಾರತ ಮುಂದಿನ ದಿನಗಳಲ್ಲಿ ಕ್ರೀಡೆಯಲ್ಲಿ ಫ್ಯೂಚರ್ ಅನ್ನ ಅದ್ಭುತವಾಗಿ ನೋಡ್ತಾ ಇದೆ ಅಂತ ಕೂಡ ಹೇಳ್ಬೋದು. ಈ ರೀತಿಯ ಒಂದಷ್ಟು ಸುದ್ದಿಗಳನ್ನ ಇವತ್ತು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡಿದ್ವಿ. ಸೊ ಮತ್ತಷ್ಟು ಸುದ್ದಿಗಳ ಜೊತೆ ಲೈವ್ ನಲ್ಲಿ ಪ್ರತಿದಿನ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.